ನೋಡ್ರಿ, ಟ್ಯಾಪ್ ಕೆ ಒಂದು ಟ್ಯಾಂಕ್ನ 8 ಗಂಟೆ ತುಂಬತೈತಿ, ಕೆ 8 ಗಂಟೆ. ಮತ್ತು ಟ್ಯಾಪ್ ಎಲ್ 20 ಗಂಟೆದೊಳಗೆ ತುಂಬತೈತಿ. ಎಲ್ LCM 40 ಆಗೈತಿ. 8 ಐದಲೇ 40, 22 40. ಇಬ್ಬರು ಕೂಡಿ ಆ ಟ್ಯಾಂಕ್ನ ಎಷ್ಟು ಗಂಟೆದಾಗ ತುಂಬಿಸ್ತಾರಂತ ಮಾಡ್ಯಾರ. ಟೋಟಲ್ 40, 5 ಪ್ಲಸ್ 2 = 40 ಅಪಾನ್ 7 ಅವರ್ನ್ಯಾಗ ಮುಗಿಸ್ತಾರ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ಲಿ, ಒಂದು ಸಮಕೋನ ವೃತ್ತಾಕಾರ ಶಂಕುವಿಂದ ಎತ್ತರ ಕೊಟ್ರ ಹೈಟ್ 8 ಸೆಂಟಿಮೀಟರ್, ಅದರದ್ದು ಡಯಾಮೀಟರ್ 12 ಸೆಂಟಿಮೀಟರ್ ಕೊಟ್ಟರೆ ರೇಡಿಯಸ್ ಡಯಾಮೀಟರ್ ಅರ್ಧ ಇರ್ತೈತಿ, ಅಂದ್ರೆ 6 ಸೆಂಟಿಮೀಟರ್ ಬರ್ತೈತಿ. ನೋಡ್ರಿ, ನಾವು ಸ್ಲ್ಯಾಂಟ್ ಹೈಟ್ ತಗೋಬೇಕು. ಅದ್ರ formula root of h square plus r square ಆಗುತ್ತೆ. ಎಚ್ ಸ್ಕ್ವೇರ್ ಎಷ್ಟೈತ್ರಿ? 8 ಸ್ಕ್ವೇರ್, ಆರ್ ಆರ್ ಸ್ಕ್ವೇರ್, 8 ಎಂಟ್ಲೆ 64 ಪ್ಲಸ್ 36. ಸ್ಲ್ಯಾಂಟ್ ಎಷ್ಟೆಷ್ಟು ಬರುತ್ತೆ ರೀ? ರೂಟ್ 100 ಆಗುತ್ತೆ. ಎಲ್ is equal to 10 centimetre ಬರ್ತೈತಿ. ಕರ್ವ್ ಸರ್ಫೇಸ್ ಏರಿಯಾ ಆಫ್ ಶಂಕುವಿನ ಫಾರ್ಮುಲಾ ಪೈ ಆರ್ ಎಲ್ ಆಗತಿ. 22 ಬೈ 7. ಆರ್ ಎಷ್ಟೈತ್ರಿ? 6. ಎಲ್ 10 ಬಂದೈತಿ. ಎಷ್ಟಾಗತ್ತೆ ರೀ ಇದು? 1320 ಡಿವೈಡೆಡ್ ಬೈ 7 ಅಂದ್ರೆ 188.6 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನೋಡಿ, ಇಲ್ಲಿ selling price of first article ಇದು ಎಷ್ಟೈತ್ರಿ? 960 ಐತಿ. ಮತ್ತು ಇದು ಆಮೇಲೆ ಸೆಕೆಂಡ್ ಆರ್ಟಿಕಲ್ ಕಾಸ್ಟ್ ಪ್ರೈಸ್ ಕೊಟ್ಟಾರೆ, ಅಂದ್ರೆ ಕಾಸ್ಟ್ ಪ್ರೈಸ್ ಸೆಕೆಂಡ್ ಆರ್ಟಿಕಲ್ 960 ಕೊಟ್ರೆ, ಇಲ್ಲಿ ಫಸ್ಟ್ ಆರ್ಟಿಕಲ್ ಮೇಲೆ 20% ಪ್ರಾಫಿಟ್ ಅಂತ ಕೊಟ್ರೆ, ಅಂದ್ರೆ 20% ಅಂದ್ರೆ ಏನಾಗುತ್ತೆ? 1/5 ಆಕತಿ. ಇಲ್ಲಿ ಪ್ರಾಫಿಟ್ ಆಗಿದ್ರಿಂದ ಇದು 6 ಆಗುತ್ತೆ. ಕಾಸ್ಟ್ ಪ್ರೈಸ್ 5 ಆಗುತ್ತೆ. ಇಲ್ಲಿ ಇದು ಕಾಸ್ಟ್ ಪ್ರೈಸ್ 1, ಇದು 160ಲಿ 960. ಇಲ್ಲಿ ಕಾಸ್ಟ್ ಪ್ರೈಸ್ ಒಂದನೇ ಆರ್ಟಿಕಲ್ ಇಂದ 800 ಬರ್ತೈತಿ. ಇಲ್ಲಿ 20% ಲಾಸ್ ಆಗತಿ. ಅಂದ್ರೆ ಇದು ಕಾಸ್ಟ್ ಪ್ರೈಸ್ 5 ಇದ್ರ ಸೆಲ್ಲಿಂಗ್ ಪ್ರೈಸ್ 4 ಆಕತಿ. ಇದು ಸೆಲ್ಲಿಂಗ್ ಪ್ರೈಸ್ 2 ಆಕತಿ. ಎಷ್ಟಾಗತ್ರಿ ಇದು? 192ಲಿ 960 ಆಕತಿ. ಇದು ಎಷ್ಟಾತ್ರಿ ಕಾಸ್ಟ್ ಪ್ರೈಸ್? ಸೆಲ್ಲಿಂಗ್ ಪ್ರೈಸ್ 760 ಆಕತಿ. ಟೋಟಲ್ ಕಾಸ್ಟ್ ಪ್ರೈಸ್ ಎಷ್ಟಾಗತ್ರಿ? CP 1 plus CP 2. ಇಲ್ಲಿ 800 ಪ್ಲಸ್ 960 ಮಾಡಿದ್ರೆ ಎಷ್ಟಾತ್ರಿ? ಇಲ್ಲಿ 1760 ಆಕತಿ. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ರಿ? Total selling price 1 plus selling price 2 ಕೂಡಿಸಿದ್ರೆ ಎಷ್ಟಾತ್ರಿ ಇಲ್ಲಿ? ಎಷ್ಟು? 960 ಪ್ಲಸ್ ಇದು ಎಷ್ಟೈತ್ರಿ? ಎರಡನೇದು 768 ಐತಿ. ಟೋಟಲ್ 1728 ಆಕತಿ. 1760 ಮೈನಸ್ 1728 ಮಾಡಿದ್ರೆ 32 ರೂಪಾಯಿ ಲಾಸ್ ಆಗತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಕಂಪೌಂಡ್ ಇಂಟ್ರೆಸ್ಟ್ನಾಗ ಒಂದು ಅಮೌಂಟ್ ಕೊಟ್ರ ಮತ್ತು ಪ್ರಿನ್ಸಿಪಲ್ ಕೊಟ್ರೆ ಬಡ್ಡಿ ದರ ಕೇಳ್ಯಾರ ನಮ್ಗೆ. Amount is equal to principal into 1 plus r upon 100 raise to t ಆಗುತ್ತೆ. ಇಲ್ಲಿ ಅಮೌಂಟ್ ಎಷ್ಟು ಕೊಟ್ಟನ್ರಿ? ಇಲ್ಲಿ 17,745 ಕೊಟ್ಟನ. ಪ್ರಿನ್ಸಿಪಲ್ ಎಷ್ಟೈತ್ರಿ? 10,500 ಐತಿ. 1 plus r upon 100 t 2 ವರ್ಷ ಐತಿ. 17,745 ಅಪಾನ್ 10,500 is equal to 1 plus r upon 100 square ಆಕತಿ. ಇದು 105 ಒಂದ್ಲೆ 105 169 ಆಕತಿ. 169 ಅಪಾನ್ 100 is equal to ಇದು 1 plus R upon 100 square ಆಕತಿ. ಸ್ಕ್ವೇರ್ ರೂಟ್ ತೆಗೆದ್ರೆ 13 upon 10 is equal to 100 plus R divided by 100 ಆಕತಿ. ಈ 0 0 ಕ್ಯಾನ್ಸಲ್. 130 is equal to 100 plus R ಆಕತಿ. 100 ಈಚೆ ಕಡೆ ಬಂದ್ರೆ ಆರ್ is equal to 130 minus 100, R is equal to 30 ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ನೀರು ಇಲ್ಲಿ ಎವರೇಜ್ ಸ್ಪೀಡ್ ಕೇಳ್ಯಾರ. ಇಲ್ಲಿ 10 ಕಿಲೋಮೀಟರ್ನ 1 ಗಂಟೆ ಒಳಗೆ ಹೋಗ್ತಾನ. ಡಿಸ್ಟೆನ್ಸ್ 10 ಕಿಲೋಮೀಟರ್ ಐತಿ. ಇದ್ರದ್ದು ಟೈಮ್ 1 ಅವರ್ ಐತಿ. ಇನ್ನೊಂದು ಡಿಸ್ಟೆನ್ಸ್ ಎಷ್ಟೈತ್ರಿ? 20 ಕಿಲೋಮೀಟರ್ ಐತಿ. ಇದ್ರ ಟೈಮ್ ಎಷ್ಟೈತ್ರಿ? 5 ಗಂಟೆ ಐತಿ. ಎವರೇಜ್ ಟೋಟಲ್ ಎವರೇಜ್ ಎಷ್ಟು ಬರ್ತರಿ ಇಲ್ಲಿ? Total distance divide by total time ಆಕತಿ. ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗತ್ರಿ? 10 ಪ್ಲಸ್ 20, ಟೋಟಲ್ ಟೈಮ್ 5 ಪ್ಲಸ್ 1, 30 upon R is equal to 5 kilometre per hour ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಒಂದು ಮೋಟರ್ ಸೈಕಲ್ 25 ಕಿಲೋಮೀಟರ್ ವೇಗದಾಗ ಹೊಂಟೈತಿ. ಫಸ್ಟ್ ಅವರ್ನ್ಯಾಗ ಎಷ್ಟು ಸ್ಪೀಡ್ ಐತ್ರಿ? 25 ಕಿಲೋಮೀಟರ್ ಪರ್ ಅವರ್ ಐತಿ. ಪ್ರತಿ ತಾಸಿಗೆ 7 ಕಿಲೋಮೀಟರ್ ಅವರ್ ಜಾಸ್ತಿ ಆಕೊಂತ ಹೋಗತಿ. ಇಲ್ಲಿ ಸೆಕೆಂಡ್ ಅವರಿಗೆ ಎಷ್ಟು ರೀ? 7 ಜಾಸ್ತಿ ಆತಂದ್ರೆ 25 ಪ್ಲಸ್ 7 ಆದ್ರೆ 32 ಆಕತಿ. ಥರ್ಡ್ ಅವರಿಗೆ ಎಷ್ಟು ಆಗತ್ರಿ? ಇಲ್ಲಿ 32 ಪ್ಲಸ್ 7 ಮಾಡಿದ್ರೆ 39 ಆಕತಿ. ನಾಲ್ಕನೇ ತಾಸಿಗೆ ಎಷ್ಟಾಗತ್ರಿ? 39 ಪ್ಲಸ್ 7 ಮಾಡಿದ್ರೆ 46 ಆಕತಿ. ಐದನೇ ಅವರಿಗೆ ಎಷ್ಟಾಗತ್ರಿ? ಇಲ್ಲಿ 46 ಪ್ಲಸ್ 7 ಮಾಡಿದ್ರೆ 53 ಆಕತಿ. ಇವು ಕೊಟ್ಟಿರೋದು ಸಮಯ ಎಷ್ಟಾಗತ್ರಿ? ಟೋಟಲ್ ಕಿಲೋಮೀಟರ್ ಎಷ್ಟಾಗತ್ರಿ? ಇಲ್ಲಿ ಟೋಟಲ್ 195 ಆಕತಿ. ಇನ್ನು ರಿಮೈನಿಂಗ್ ಎಷ್ಟೈತ್ರಿ? ಇಲ್ಲಿ 225ರಾಗ ಮೈನಸ್ 195 ಮಾಡಿದ್ರೆ ಉಳಿದು 30 ಕಿಲೋಮೀಟರ್ ಉಳಿತೈತಿ. ಅಂದ್ರೆ ಮುಂದಿನ ಆರನೇ ಅವರಿಗೆ ಎಷ್ಟು ಹೋಗುತ್ತೆ ಅದು? 53 ಪ್ಲಸ್ 7 ಮಾಡಿದ್ರೆ 60 ಕಿಲೋಮೀಟರ್ ಪರ್ ಅವರ್ನಾಗ ಹೋಗತಿ. ಇಲ್ಲಿ ಟೈಮ್ ಎಷ್ಟು ಬರ್ತೈತ್ರಿ? ಡಿಸ್ಟೆನ್ಸ್ 30 ಐತಿ, ಸ್ಪೀಡ್ 60 ಐತಿ. ಅಂದ್ರೆ ಅರ್ಧ ತಾಸ್ನ್ಯಾಗ ಹೊಕ್ಕನ ಇಲ್ಲಿ. ಅಂದ್ರೆ ಮೊದ್ಲಕ್ಕೆ 5 ಅವರ್, ಆಮೇಲೆ ಅರ್ಧ ತಾಸು, 5 ಅವರ್ 30 ನಿಮಿಷನಾಗ ಹೋಗೋಣ. ಅಂದ್ರೆ ಇಲ್ಲಿ ಆಪ್ಷನ್ ಎ 5 ತಾಸು ಐತ್ರಿ. ಇದನ್ನ 5 ಅವರ್ 30 ನಿಮಿಷ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ತ್ರಿಭುಜಗಳು ವಿಸ್ತೀರ್ಣ ಅನುಪಾತಗಳು ಕೊಟ್ಟಾರ 1:2 ಅಂತಂದು. ಇಲ್ಲಿ ತ್ರಿಭುಜದ ಏರಿಯಾ ಫಾರ್ಮುಲಾ ನೋಡ್ರಿ. ಇಲ್ಲಿ area 1/2 base into height ಇರ್ತೈತಿ. ಇಲ್ಲಿ ಒಂದನೇ ತ್ರಿಭುಜದ 1/2 base 1 into height 1 divide by ಎರಡನೇ ತ್ರಿಭುಜದ base 2 into height 2 is equal to area ಎಷ್ಟು ಕೊಟ್ಟಾನ? ರೇಷಿಯೋ 1/2 ಕೊಟ್ಟಾನ. 1/2 1/2 ಕ್ಯಾನ್ಸಲ್ ಮಾಡೋಣ್ರಿ. ಇಲ್ಲಿ ಹೈಟ್ಗಳದ್ದು ನೋಡ್ರಿ, ಸಾರಿ ಬೇಸದ ರೇಷಿಯೋ ಕೊಟ್ಟಾನ 3 3 3:4 ಅಂತಂದು 3 into h1 divide by 4 into h2 is equal to 1/2 ಆಗುತ್ತೆ. ಎರಡು ಒಂದೇ ಎರಡು ಎರಡಲೇ h1 upon h2 is equal to 2/3 ಆಗುತ್ತೆ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ರಿ, ಇಲ್ಲಿ ಇಷ್ಟು ನಂಬರ್ಗಳು ಕೊಟ್ಟಾರ, ಅವಕ್ಕರ ಸರಾಸರಿ 35 ಅಂತಂದು ಕೊಟ್ರೆ, ಇಲ್ಲಿ ಒಂದು ನಂಬರ್ ಎಕ್ಸ್ ಅಂತಂದು ಕೊಟ್ರೆ ಆ ನಂಬರ್ ಯಾವ್ದು ಅಂತಂದು ಕೇಳಿರಿ. ಇಲ್ಲಿ ನೋಡ್ರಿ, 35 is equal to sum of all number Divided by number of terms ಅಂತಂದು ಫಾರ್ಮುಲಾ ಇರ್ತೈತಿ ಸರಾಸರಿದು. ಇದು ಸರಾಸರಿ 35 ಕೊಟ್ಟನ. ಇವು ಸಮ್ ಎಷ್ಟೈತ್ರಿ? 23 plus 27 plus 29 plus 36 plus 47 plus X ಆಗುತ್ತೆ. ಟೋಟಲ್ ನಂಬರ್ ಎಷ್ಟು ಅದಾವ ರೀ? ಇವು 6 ಅದಾವು. 6 ಈ ಸೈಡ್ ಬಂದ್ರೆ ಎಷ್ಟು ಆಗತ್ತೆ ರೀ ಇದು? 210 is equal to 162 plus X ಆಗತ್ತೆ. 162 ಈಚೆ ಕಡೆ ಬಂದ್ರೆ ಎಷ್ಟು ಆಗತ್ತೆ ರೀ? 210 ಮೈನಸ್ 162, ಎಕ್ಸ್ is equal to 48 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನೋಡ್ರಿ, ಎರಡು ಸಂಖ್ಯೆಗಳು LCM ಮತ್ತು HCF ಕೊಟ್ಟಾರ ಇಲ್ಲಿ. ಇದ್ರ ಫಾರ್ಮುಲಾ ನೋಡ್ರಿ, LCM into HCF is equal to ಎರಡು ನಂಬರ್ಗಳು ಎ ಇಂಟು ಬಿ ಮಾಡೋಣ. ಇಲ್ಲಿ 30 into 5 is equal to A into B ಆಗುತ್ತೆ. A into B is equal to 150 ಬಂತು ನಮಗಿಲ್ಲಿ. ಎರಡು ಸಂಖ್ಯೆಗಳ ಮೊತ್ತ ಕೊಟ್ಟಾರ ಅಂದ್ರೆ ಇವ ನಂಬರಿಂದ A plus B is equal to 25 ಕೊಟ್ಟಾರ. ಅವಕ್ಕರ ವ್ಯತ್ಯಾಸ ಕೇಳ್ಯಾರ ನಮಗಿಲ್ಲಿ. ಫಾರ್ಮುಲಾ ನೋಡ್ರಿ, A plus B its whole square is equal to A minus B whole square plus 4ab ಆಗುತ್ತೆ. A plus B whole square ಎಷ್ಟೈತ್ರಿ ಇಲ್ಲಿ? 25 square is equal to A minus B whole square plus 4 into AB 150 ಕೊಟ್ಟಾರ. 25 625 A minus B whole square plus ಇದು 600 ಆಕತಿ. ಈ ಸೈಡ್ ಬಂದ್ರೆ ಎಷ್ಟು ಆಗುತ್ತೆ? 25 is equal to A minus B whole square ಆಗುತ್ತೆ. ಸ್ಕ್ವೇರ್ ರೂಟ್ ತೆಗೆದ್ರೆ A minus B is equal to 5 ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲೇ ಕರೆಕ್ಟ್ ಆಗೈತಿ. ನೋಡ್ರಿ, ಒಬ್ಬ ಒಂದು ಅಂಗಡಿಯ ಒಂದು ಕೂಲರ್ನ 15% ರಿಯಾಯಿತಿ ಡಿಸ್ಕೌಂಟ್ 15% ರಿಯಾಯಿತಿ ಮಾರ್ತಾನ. ಅದನ್ನ 19% ರಿಯಾಯಿತಿ ಮಾರಿಂದಂದ್ರ ಅವಾಗ ಎಷ್ಟು ರೂಪಾಯಿ ಲಾಭ ಆಗತ್ತೆ ರೀ? ಲಾಭ 332 ರೂಪಾಯಿ ಆಗುತ್ತೆ. ಇವು ಎರಡು ಅಂದ್ರೆ ನೋಡ್ರಿ, ಇಲ್ಲಿ 4% ಜಾಸ್ತಿ ಆಗಿದ್ದಕ್ಕೆ ಎಷ್ಟು ರೂಪಾಯಿ ಆಗತ್ತೆ ರೀ? 332 ರೂಪಾಯಿ ಲಾಭ ಆಕತ್ತೆ. ಅಂದ್ರೆ 4% ವ್ಯಾಲ್ಯೂ ಕೊಟ್ರೆ ಇಲ್ಲಿ 332 ಅಂತಂದ್ರೆ ಇಲ್ಲಿ 1% is equal to ನಾಲ್ಕು ಎಂಟ್ಲೆ 32, ನಾಲ್ಕು ಮೂರ್ಲೆ 11, 100% ಎಷ್ಟು ಬರ್ತೈತೆ ರೀ ಇಲ್ಲಿ? 8300 ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಇಲ್ಲಿ ಒಂದು ಚೀಲದ 840 ರೂಪಾಯಿ ಐತಿ. ಅದು 1 ರೂಪಾಯಿ, 2 ರೂಪಾಯಿ ಮತ್ತು 5 ರೂಪಾಯಿ ನಾಣ್ಯಗಳು ಅದಾವ ಅಂತ ಕೊಟ್ರಿ. ನೋಡ್ರಿ, 1 ರೂಪಾಯಿ, 2 ರೂಪಾಯಿ ಮತ್ತು 5 ರೂಪಾಯಿ ನಾಣ್ಯಗಳು ಕೊಟ್ಟಾರ. ರೇಷಿಯೋ ನೋಡ್ರಿ ಇಲ್ಲಿ 8x X 5x ಆಕತಿ. ಎರಡು ಮಲ್ಟಿಪ್ಲೈ ಮಾಡೋಣ್ರಿ, 8x ಇದು 2x ಆಕತಿ, ಇದು 25x ಆಕತಿ. ಟೋಟಲ್ ಸಮ್ ಎಷ್ಟಾಗತ್ತೆ ರೀ ಇದು? 8 2 10, 35x is equal to total value ಎಷ್ಟೈತ್ರಿ ಇಲ್ಲಿ? 845 ಐತಿ. ಏಳು ಐದಲೇ 35, ಏಳು ಒಂದೇ ಏಳು ಎರಡಲೇ 14, ಐದು ಒಂದೇ ಐದು ಎರಡಲೇ 10, ಐದು ನಾಲ್ಕಲೆ 20, ಎಕ್ಸ್ is equal to 24 ಬಂತು. ನಮ್ಗೆ ಆ ಚೀಲದ 5 ರೂಪಾಯಿ ನಾಣ್ಯಗಳ ಸಂಖ್ಯೆ ಕೇಳಿರಲ್ಲ, ಎಷ್ಟು ಐತ್ರಿ ಇಲ್ಲಿ? 5 ರೂಪಾಯಿ ನಾಣ್ಯಗಳ ಸಂಖ್ಯೆ 5x ಐತಿ. 5 ಇಂಟು 24 ಮಾಡಿದ್ರೆ ಎಷ್ಟು ಬರ್ತರಿ ಇಲ್ಲಿ? 120 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ ಇಲ್ಲಿ ಎಕ್ಸ್ ವೈಗಿಂತ 80% ಹೆಚ್ಚು ಐತಿ ಅಂತ ಕೊಟ್ರೆ ಎಕ್ಸ್ ವೈಗಿಂತ ಎಷ್ಟು 80% ಅಂದ್ರೆ ಎಷ್ಟು ಆಗತ್ತೆ ರೀ ಇದು? 180 ಆಕತಿ. ಹಂಗಾದ್ರೆ ವೈ ಎಕ್ಸ್ಗಿಂತ ಎಷ್ಟು ಕಡಿಮೆ ಐತಿ ಅಂತ ಕೇಳಿರಿ ಇಲ್ಲಿ. ಎಷ್ಟು ಕಡಿಮೆ ಐತ್ರಿ ಇಲ್ಲಿ? 80 ಅಪಾನ್ 180 ಇಂಟು 100 ಆಕತಿ. ಇದು 0 0 ಎರಡು ನಾಲ್ಕಲಿ ಎರಡು ಒಂಬತ್ತಲಿ 400 ಅಪಾನ್ 9 ಆಗುತ್ತೆ. ನಾಲ್ಕು ಒಂಬತ್ತಲೆ 36, 44.44% ಇದು ಇರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ ಇಲ್ಲಿ PQR ಹಣವನ್ನು ಕ್ರಮ 7, 4, 9 ಅನುಪಾತದಲ್ಲಿ ಹೂಡಿಕೆ ಮಾಡ್ತಾರೆ. ಅಂದ್ರೆ ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ ಇಲ್ಲಿ? 7, 7x ratio 4x ratio 9x ಆಗುತ್ತೆ. ಇಲ್ಲಿ ಇಯರ್ ಒಂದು ವರ್ಷ ಕೊಟ್ಟರು, ಒಂದು ವರ್ಷದ ಅಂತ್ಯದಲ್ಲಿ ಅಂತಂದ್ರೆ ಒಂದು ವರ್ಷ. ಇಲ್ಲಿ ಪ್ರಾಫಿಟ್ ಎಷ್ಟಾಗತ್ತೆ ರೀ? 7x ratio 4x ratio 9x ಆಗುತ್ತೆ. ಅದನ್ನ ಮಲ್ಟಿಪ್ಲೈ ಮಾಡ್ಬೇಕು ಇವೆರಡು. ಅಂದ್ರೆ ಟೋಟಲ್ ಲಾಭ ಎಷ್ಟು ಕೊಟ್ಟಾನ ಇಲ್ಲಿ? 6680 ಆಗುತ್ತೆ. ಇವು ಕುರ್ಸಮ್ ಎಷ್ಟಾಗತ್ತೆ ರೀ ಇಲ್ಲಿ? 7x plus 4x plus 9x ಇದು 20x ಆಗುತ್ತೆ. ಈ 20x value ಎಷ್ಟು ಕೊಟ್ಟಾನ? 6680 ಕೊಟ್ಟಾನ. ಇಲ್ಲಿ 0 0 x is equal to ಎರಡು ಮೂರ್ಲಿ 334 ಬರ್ತೈತಿ. ನಮಗೆ ಪಿ ಮತ್ತು ಕ್ಯೂ ಒಟ್ಟು ಲಾಭದ ಪಾಲು ಎಷ್ಟು ಅಂತ ಕೊಟ್ಟಾರೆ ಇಲ್ಲಿ? ಪಿ ಪ್ಲಸ್ ಕ್ಯೂ ಎಷ್ಟಾಗತ್ತೆ ರೀ ಇಲ್ಲಿ? 7x plus 4x ಆಗುತ್ತೆ. ಅಂದ್ರೆ 11x ಆಗುತ್ತೆ. 11 ಇಂಟು 334 ಮಾಡಿದ್ರೆ ನಮ್ಗೆ ಎಷ್ಟು ಬರ್ತದೆ ಇಲ್ಲಿ? 3674 ರೂಪಾಯಿ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ರಿ ಇಲ್ಲಿ 100 ವಸ್ತುಗಳಲ್ಲಿ 25 ವಸ್ತುಗಳನ್ನ 25% ಲಾಭಕ್ಕೆ ಮಾರ್ಯಾರ ಅಂತ ಕೊಟ್ರಿ ಇಲ್ಲಿ. ಅಂದ್ರ 100 ವಸ್ತುಗಳದ್ದು ಕಾಸ್ಟ್ ಪ್ರೈಸ್ ಇಲ್ಲಿ ನಾವು 100 ವಸ್ತು ಕಾಸ್ಟ್ ಪ್ರೈಸ್ 100 ರೂಪಾಯಿ ತೊಗೊಂಡ್ ಅಂದ್ರೆ ಒಂದ್ ವಸ್ತು 1 ರೂಪಾಯಿ ಒಂದಾಗತ್ತ. 25 ವಸ್ತುಗಳನ್ನ 25% ಕೊಟ್ಟನ ಅಂದ್ರೆ 25 ವಸ್ತುಗಳನ್ನ ಅವಕ್ಕೆ ಕಾಸ್ಟ್ ಪ್ರೈಸ್ 1 ರೂಪಾಯಿ ಅಂದ್ರೆ 25 ರೂಪಾಯಿ ಆಗತಿ. ಒಂದು 25% ಪ್ರಾಫಿಟ್ ಮಾರ್ಯಾನ ಅಂದ್ರೆ ಎಷ್ಟಾಗತ್ತೆ ಇಲ್ಲಿ? 1/4 ಇದ್ದಿದ್ದು 5/4 ಆಗುತ್ತೆ. ಇಂಟು 5/4 ಮಾಡಿದ್ರೆ ಎಷ್ಟಾಗತ್ತೆ ಇದು? ಎಷ್ಟಾಗತ್ತೆ ರೀ ಇದು? 125/4 ಆಗುತ್ತೆ. ಅಂದ್ರೆ 31.25 ರೂಪಾಯಿ ಆಕತಿ. ಉಳಿದ 75 ವಸ್ತುವನ್ನ ಏನ್ ಮಾಡ್ಯಾನ್ರಿ ಇವ? 25 ರೂಪಾಯಿ ಲಾಸಿಗೆ ಮಾರ್ಯಾನ ಅಂದ್ರೆ 25 ಇಂಟು 3/4 ಆಗುತ್ತೆ. ಅಂದ್ರೆ ಎಷ್ಟು ಇದೆ? 225 ಸಾರಿ 75 ಇಂಟು 3/4 ಮಾಡಿದ್ರೆ 225 ಅಪಾನ್ 4 ಆಗುತ್ತೆ. ಅಂದ್ರೆ ಇದು ಎಷ್ಟಾಗತ್ತೆ ರೀ ಇದು? 56.25 ಆಕತಿ. ನಮ್ಗೆ ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಎಷ್ಟಾತ್ರಿ ಇಲ್ಲಿ? ಒಂದನೇದು 31.25 ಐತಿ, ಎರಡನೇದು 56.25 ಐತಿ. ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಎಷ್ಟಾತ್ರಿ ಇಲ್ಲಿ? 87.5 ಆಕತಿ. ನಮ್ಗೆ ಕಾಸ್ಟ್ ಪ್ರೈಸ್ 100 ಐತಿ. ಇಲ್ಲಿ ಲಾಸ್ ಎಷ್ಟಾಗತ್ತೆ ಇಲ್ಲಿ? 87.5 ಮಾಡಿದ್ರೆ 12.5 ಆಗುತ್ತೆ. ಪರ್ಸೆಂಟೇಜ್ ಆಫ್ ಲಾಸ್ ಎಷ್ಟಾತ್ರಿ ಇಲ್ಲಿ? 12.5 ಡಿವೈಡ್ ಬೈ 100 ಇಂಟು 100 ಮಾಡಿದ್ರೆ 12.5 ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ ಇಲ್ಲಿ KLM ಮತ್ತು ಹಣವನ್ನ ಕ್ರಮಗೆ 15, 20, 27 ರೇಷಿಯೋ ಹೂಡಿಕೆ ಮಾಡ್ತಾರೆ. ಅಂದ್ರೆ ಇನ್ವೆಸ್ಟ್ಮೆಂಟ್ is equal to 15x ratio 20x ratio 27x ಆಗತ್ತೆ. ಅಂದ್ರೆ KLM ಆತಿಲ್ಲಿ. ಇವರು ಒಂದು ವರ್ಷದ ನಂತರ ಅಂದ್ರೆ ಟೈಮು ಒಂದು ವರ್ಷ ಆಗುತ್ತೆ. ಇಲ್ಲಿ ಪ್ರಾಫಿಟ್ ರೇಷಿಯೋ ಏನಾಗುತ್ತೆ ಇದು ಒಳ್ಳೆ 15x ratio 20x ratio 27x ಆಗುತ್ತೆ. ಇವಕ್ಕೂರ ಸಮ್ ಎಷ್ಟಾಗುತ್ತೆ ರೀ? 62x. ಈ 62x value ಕೊಟ್ಟರೆ ಟೋಟಲ್ ಪ್ರಾಫಿಟ್ ಎಷ್ಟು ರೀ? 10,230 ಕೊಟ್ಟಾನ. ಎಕ್ಸ್ ಎಷ್ಟು ಬರ್ತರಿ ಇಲ್ಲಿ? 165 ಬರ್ತೈತಿ. ನಮ್ಗೆ ಕೆ ಮತ್ತು ಎಲ್ ನಡುವಿನ ವ್ಯತ್ಯಾಸ ಕೇಳ್ಯಾರ ಇಲ್ಲಿ. 20x minus 15x ಮಾಡಿದ್ರೆ ಎಷ್ಟು ಬಂತ್ರಿ ಇಲ್ಲಿ? 5x ಬಂತು. ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟೈತ್ರಿ? 165 ಕೊಟ್ಟಾನ. ಅಂದ್ರೆ ಲಾಭ ಎಷ್ಟಾತ್ರಿ ಇಲ್ಲಿ? 825 ರೂಪಾಯಿ. ವ್ಯತ್ಯಾಸ ಎಷ್ಟು ಬಂತ್ರಿ ಇಲ್ಲಿ? 825. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ.
ನೋಡ್ರಿ, ಇಲ್ಲಿ ಮೊತ್ತ ಪ್ರಿನ್ಸಿಪಲ್ 8250 ಕೊಟ್ರೆ, ಟೈಮ್ ಕೊಟ್ರೆ ಇಲ್ಲಿ ಮತ್ತು ಬಡ್ಡಿನೂ ಕೊಟ್ರೆ. ರೇಟ್ ಕಂಡುಹಿಡಿ ಅಂದ್ರೆ simple interest is equal to principal into rate into time ಆಗುತ್ತೆ, divide by 100. Simple interest 2475 is equal to principal ಎಷ್ಟೈತ್ರಿ? 8250 ಐತಿ, is into rate ಕಂಡುಹಿಡ್ಬೇಕು ನಾವು, ಟೈಮ್ 5 ವರ್ಷ ಬಂದೈತಿ, ಡಿವೈಡ್ ಬೈ 100 ಆಗುತ್ತೆ. 0 0 5 ಒಂದ್ಲೆ 5 ಎರಡ್ಲೆ 10, 825 ಒಂದ್ಲೆ 825 ಮೂರ್ಲೆ ಆಗುತ್ತೆ. Rate is equal to 3 into 2 is equal to 6% ಬರ್ತದೆ. ಅಂದ್ರೆ ಆಪ್ಷನ್ ಡಿ ಇಲ್ಲೇ ಕರೆಕ್ಟ್ ಆಗತ್ತೆ. ನೋಡ್ರಿ, 30 ಎಂಪ್ಲಾಯಿದ 5 ಮ್ಯಾನೇಜರ್ದ ಸರಾಸರಿ 80,000 ಕೊಟ್ರ ಅಂದ್ರೆ 30 ಎಂಪ್ಲಾಯಿ ಪ್ಲಸ್ 5 ಮ್ಯಾನೇಜರ್ ಎವರೇಜ್ ಎಷ್ಟೈತ್ರಿ? 80,000 ಐತಿ. ಅಂದ್ರೆ 80,000 ಇಂಟು 35 ಮಾಡಿದ್ರೆ ಎಷ್ಟು ಬರುತ್ತೆ ರೀ? ಟೋಟಲ್ ಎವರೇಜ್ 28 ಲಕ್ಷ ಬರ್ತೈತಿ. ಇದ್ರಾಗ ಒಬ್ಬ ಮ್ಯಾನೇಜರ್ ನೋಡ್ರಿ, 1,80,000 ಇದ್ದವನ್ನ ತೆಗಿತಾರ ಇಲ್ಲಿ. ಅಂದ್ರೆ ಮೈನಸ್ 28 ಲಕ್ಷದಾಗ ಎಷ್ಟು ಮೈನಸ್ ಮಾಡೋಣ್ರಿ? 1,80,000 ಇದ್ದ, ಸಾರಿ, 18 ಲಕ್ಷ ಇದ್ದವನ್ನ ಮೈನಸ್ ಮಾಡೋಣ. ಇಲ್ಲಿ ಎಷ್ಟು ಬರ್ತೈತ್ರಿ? ಇಲ್ಲಿ ಉಳಿದಿದ್ದು ಎಷ್ಟು ಉಳಿತೈತ್ರಿ? ಇಲ್ಲಿ 26,20,000 ಉಳಿತೈತಿ ಇಲ್ಲಿ. ಅದ್ರಾಗ ನ್ಯೂ ಮ್ಯಾನೇಜರ್ನ ಆ್ಯಡ್ ಮಾಡಿದ್ರ ಅಂದ್ರೆ ಎವರೇಜ್ ಎಷ್ಟಾಗತ್ರಿ ಇಲ್ಲಿ? 78,500 ಆಕತಿ. ಅಂದ್ರೆ 78,500 ಒಳ್ಳೆ 35 ಇಂಟು ಮಾಡಿದ್ರೆ ಎಷ್ಟಾಗತ್ರಿ ಇದು? ಎಷ್ಟಾಗತ್ರಿ ಇದು? 27,47,500 ಆತ. ಇಲ್ಲಿ ಹೊಸ ಮ್ಯಾನೇಜರ್ ವೇತನ ಕೇಳ್ಯಾರ ಅಂದ್ರೆ ಇಲ್ಲಿ ಎಷ್ಟು? ಹೊಸ ಮ್ಯಾನೇಜರ್ ವೇತನ 27,47,500 ಮೈನಸ್ 26,20,000 ಮಾಡಿದ್ವಿ ಎಷ್ಟು ಬರ್ತೈತ್ರಿ ಇಲ್ಲಿ? 1,27,500 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನೋಡಿ, 40 ಮೆಕ್ಯಾನಿಕ್ಗಳು ಒಂದು ಬೈಕ್ನ 56 ದಿನದ ಇದು ರಿಪೇರಿ ಮಾಡ್ತಾರಂತ ಕೊಟ್ಟರೆ ಇಲ್ಲಿ men 1 into day 2, day 1 is equal to men 2 into day 2 ಆಗುತ್ತೆ. ಇಲ್ಲಿ 40 ಮೆಕ್ಯಾನಿಕ್ಗಳು 56 ದಿನ, ಇಲ್ಲಿ 32 ಮೆಕ್ಯಾನಿಕ್ಗಳು ಎಷ್ಟು ದಿನ ಅಂತಂದು ಕೇಳ್ಯಾರ. ಇಲ್ಲಿ 8 ನಾಲ್ಕಲೆ 32, 8 ಏಳು 56, 4 ಒಂದೇ 4 ಹತ್ಲೆ. ಇಲ್ಲಿ ದಿವಸ ಎಷ್ಟು ಬಂತ್ರಿ? ಇಲ್ಲಿ 70 ದಿವಸ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಹಂಗೆ ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ ಒಂದು ಸಮಕೋನ ವೃತ್ತಾಕಾರ ಶಂಕುವಿಂದ ವಾಲ್ಯೂಮ್ ಈಕ್ವಲ್ ಟು ಒಂದು ಸಮಕೋನ ವೃತ್ತಾಕಾರ ಸಿಲಿಂಡರ್ ಅಂತ ಕೊಟ್ಟರೆ ಇಲ್ಲಿ. ಅಂದ್ರೆ ಶಂಕುವಿಂದ ವಾಲ್ಯೂಮ್ ಏನಾಗತ್ತೆ ಇಲ್ಲಿ? ಶಂಕು ವಾಲ್ಯೂಮು 1/3 pi r square H ಆಗುತ್ತೆ. ಒಳ್ಳೆ ಸಿಲಿಂಡರ್ದ ವಾಲ್ಯೂಮ್ ಏನಾಗತ್ತೆ ಇಲ್ಲಿ? Cylinder volume pi r square H ಆಗುತ್ತೆ. ನಮಗೆ ಶಂಕುವಿನ ಆಧಾರ ವ್ಯಾಸ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಅಂದ್ರೆ ರೇಡಿಯಸ್ ಇವು ಕುರ್ದು ಈಕ್ವಲ್ ಕೊಟ್ರಂದ್ರೆ ಶಂಕು is equal to volume of ಶಂಕು is equal to volume of cylinder ಆಕತಿ ಇಲ್ಲಿ. ಅಂದ್ರೆ ನೋಡ್ರಿ, 1/3 pi r square h is equal to pi r square h ಆಗುತ್ತೆ. ಇದು 1 ಮಾಡೋಣ್ರಿ, ಇದು ಹೈಟ್ 1 ಮಾಡೋಣ, ಇದ್ರ ಹೈಟ್ 2, ಇದ್ರದ್ದು ರೇಡಿಯಸ್ 2 ಮಾಡೋಣ. ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ 1/3, ಇಲ್ಲಿ ರೇಡಿಯಸ್ ಕಂಡು ಹಿಡಿಬೇಕು. ಹೈಟ್ ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಒಂದನೇದ್ರದ್ದು 25 ಸೆಂಟಿಮೀಟರ್ ಕೊಟ್ಟಾನ ಇದ್ರದ್ದು, ಸಾರಿ, 25 ಸೆಂಟಿಮೀಟರ್ is equal to ಎಷ್ಟಾತ್ರಿ ಇದು?
ಹೈಟ್ 27, ರೇಡಿಯಸ್ ಇಲ್ಲಿ 30 ಸೆಂಟಿಮೀಟರ್, ಇದು ಡಯಾಮೀಟರ್ 30 ಸೆಂಟಿಮೀಟರ್ ಕೊಟ್ಟನ, ರೇಡಿಯಸ್ 15 ಆಗುತ್ತೆ. ಐದು ಐದ್ಲೆ ಐದು ಮೂರ್ಲೆ ಐದು ಒಂದ್ಲೆ ಐದು ಮೂರ್ಲೆ ಎಷ್ಟಾತ್ರಿ ಇದು? 27 ಇಂಟು 3 ಇಂಟು 3 ಇಂಟು ಈ ಮೂರು ಒಂದು ಬಂತಂದ್ರೆ 3 ಆಗುತ್ತೆ. 27 ಇಂಟು 27 ಇದು R1 square ಆಗುತ್ತೆ. ಆರ್ ಏನಾಗತ್ತೆ ರೀ ಇಲ್ಲಿ? 27 ಸೆಂಟಿಮೀಟರ್ ಆಗತ್ತೆ. ಅಂದ್ರೆ ಆಪ್ಷನ್ ಅಂದ್ರೆ ಡಯಾಮೀಟರ್ ಕೇಳ್ಯಾರ ನಮ್ಗೆ. 27 ಇಂಟು 2 ಮಾಡಿದ್ರೆ ಎಷ್ಟಾತ್ರಿ ಇಲ್ಲಿ? 54 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ.